ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ನಾನು ಭಾಳ ವಿಶೇಷವಾದಂತಹ ಒಂದು ಜಾಗಕ್ಕೆ ಬಂದಿದ್ದೀನಿ. ಆ ಜಾಗ ಏನಂದರೆ ಆದಿ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನ. ಅಲ್ಲಿ ಸ್ಪೆಷಲ್ ಆಗಿ ಏನಂದರೆ ಸೂರ್ಯಪುರದಲ್ಲಿರುವ ಸೂರ್ಯಾಂಜನೇಯ ಸನ್ನಿಧಾನ ಪಕ್ಕದಲ್ಲಿದೆ ಅಮ್ಮನವ್ರದ್ದು. ಗುಡ್ಡೆ ಗಣಪತಿಯನ್ನು ನೋಡ್ಕೊಬಂದು ಅಮ್ಮನ ದರ್ಶನ ಮಾಡಿದ್ರೆ ಭಾಳ ಭಾಳ ಅಂದರೆ ಬಹಳ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಕಾಣಿಸುತ್ತೆ. ಅಲ್ಲಿ ನಿಮ್ಮ ಸಂಕಲ್ಪಲಾಗಿ ಏನೇ ಇರಲಿ, ಅಮ್ಮನ ಚೌಡೇಶ್ವರಿ ಅಮ್ಮನವರ ನೀವು ನೈವೇದ್ಯ ಮಾಡಿಸಿ ನಿಮ್ಮ ಹರಕೆಗಳೇನೇ ಇರಲಿ ಕನ್ಫರ್ಮ್ ಆಗಿ ಅಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಗ್ಯಾರಂಟಿಯಾಗಿ. ಗೈಸ್, ನಾನು ಹೇಳೋದು ಒಂದೇ ಮಾತು, ಗ್ಯಾರಂಟಿಯಾಗಿ ಇದು. ಯಾಕಂದರೆ ನಾನಿವತ್ತು ಬಿಸಿಲು ನೋಡಿ, ಟೈಮ್ ನೋಡ್ತಾ ಇದ್ದೀರಾ, ಮೂರುವರೆ ಆಗ್ತಾ ಇದೆ. ಆದರೂ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದರೆ ನಿಮಗಾಗಿ ಮಾತ್ರ. ಇದು ಸುಳ್ಳಲ್ಲ, ನೂರಕ್ಕೆ ನೂರು ಪರ್ಸೆಂಟ್ ನಿಜ. ಅಮ್ಮನವ್ರ ಹತ್ರ ನೀವು ಏನೇ ಕಷ್ಟಗಳು ಹೇಳ್ಕೊಳ್ಳಿ, ಆ ಅಮ್ಮನ ನೈವೇದ್ಯ ಮಾಡಿ ನೀವು ಸಂಕಲ್ಪ ಕಟ್ಟಿದ್ರೆ ಸಾಕು, ನಿಮ್ಮ ಕಷ್ಟಗಳ ಪರಿಹಾರ. ಬನ್ನಿ, ಇವಾಗ ನಾನು ಅಮ್ಮನವರ ಆದಿ ಚೌಡೇಶ್ವರ ಅಮ್ಮನವರ ಸನ್ನಿಧಾನ ಕರ್ಕೊಂಡೋಗಿ ನಿಮ್ಗೆ ದರ್ಶನ ಮಾಡಿಸ್ತೀನಿ. ಅಲ್ಲಿರೋ ಪೂಜಾರಿಗಳ ಹತ್ರ ಮಾತಾಡಿಸ್ತೀನಿ ಗೈಸ್, ಬನ್ನಿ.
ಗೈಸ್, ನಾನಿವತ್ತು ನಿಮ್ಮನ್ನು ಬೋರ್ ಮಾಡಲ್ಲ, ಯಾಕಂದರೆ ಗುಟ್ಟೆ ಗಣಪತಿಯ ದರ್ಶನ ಮಾಡಿಕೊಂಡು ಆದಿಹಳ್ಳಿ ಚೌಡೇಶ್ವರಿ ಅಮ್ಮನ ದರ್ಶನ ಡೈರೆಕ್ಟ್ ಮಾಡಿಸ್ತೀನಿ. ಇಲ್ಲಿ ಫ್ಯಾಮ್ಲಿ ಸಮೇತ ಬನ್ನಿ, ಭಾಳ ಅದ್ಭುತವಾಗಿರುತ್ತೆ. ಯಾಕಂದರೆ ಕಾಡಿನ ಮಧ್ಯದಲ್ಲಿ ಇರೋದಕ್ಕೆ ನೆಮ್ಮದಿ ಶಾಂತಿ ಅಂತೂ ಖಂಡಿತವಾಗಿ ಸಿಗುತ್ತೆ. ಇದು ಅಂಥ ಜಾಗ. ಬೆಟ್ಟದ ಮೇಲೆ ಅಂದರೆ ಗುಡ್ಡದ ಮೇಲೆ ಗಣೇಶನು ಕುಳಿತಿದ್ದಾನೆ. ಅವ್ರ ಹತ್ರನೂ ನೀವು ಮದುವೆ ಆಗಬೇಕಾ, ಏನಾದರೂ ವರ ಕೇಳಿದ್ರೆ ಕನ್ಫರ್ಮ್ ಆಗಿ ಕೊಡ್ತಾರೆ ಅಂತ ಒಂದು ನಂಬಿಕೆ ಜನಗಳಲ್ಲಿ. ಇವಾಗ ಆದಿ ಚೌಡೇಶ್ವರಿ ಅಮ್ಮನವರ ದರ್ಶನ ಸಹ ಮಾಡಿಸ್ತೀನಿ. ಅಮ್ಮನಿಗೆ ಒಂದು ಸಂಕಲ್ಪ ಕಟ್ಟಿ ಇಪ್ಪತ್ತೊಂದು ರೂಪಾಯಿ ಕಟ್ಟಿದರೆ ಸಾಕು, ನಿಮ್ಮ ಸಕಲ ಕಷ್ಟಗಳ ಪರಿಹಾರ. ಏನೇ ಇರಲಿ ಅಮ್ಮನವರ ಹರಕೆ ಹೊತ್ಕೊಂಡು ನೀವು ಹೋದರೆ ನಿಮ್ಮ ಕೆಲಸಗಳು ಖಂಡಿತವಾಗಿ ಆಗ್ತದೆ ಗೈಸ್. ಅಷ್ಟು ಹೇಳ್ಬಳ್ಳೆ, ಇನ್ನೂ ಮುಂದಕ್ಕೆ ಏನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇವಾಗ ನಾವು ಆದಿ ಅಲ್ಲಿ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದ ಕಡೆ ಹೋಗ್ತಾ ಇದ್ವಿ. ಭಾಳ ಅದ್ಭುತ ನೇಚರ್ ಅಂತೂ ಭಾಳ ಸೂಪರಾಗಿತ್ತು ಗೈಸ್. ಮಳೆ ಟೈಮಲ್ಲಿ ಬರ್ರಿ, ಬಿಸಿಲು ಟೈಮಲ್ಲಿ ಯಾವಾಗಲೇ ಬರಲಿ, ಕ್ಲೈಮೇಟ್ ಒಂದೇ ಥರ ಇರ್ತದೆ. ಇಲ್ಲಿ ಬಂದು ಫ್ಯಾಮಿಲಿ ಸಮೇತ ನೀವು ಕೂತ್ಕೊಂಡು ಆ ಅಮ್ಮನ ಆರಾಧನೆ ಮಾಡ್ಬೋದು. ಪಕ್ಕದಲ್ಲಿ ಸೂರ್ಯ ಆಂಜನೇಯ ಸ್ವಾಮಿ ಸನ್ನಿಧಾನ ಸಹ ಐತೆ. ಅಲ್ಲಿಂದ ಒಂದು ಕಿಲೋಮೀಟ್ರಲ್ಲಿ ಐತೆ ಗೈಸ್. ಭಾಳ ಅದ್ಭುತವಾಗಿತ್ತು. ಅದೇ ಜಾಗದಲ್ಲಿ ಇಷ್ಟೊಂದು ದೇವರುಗಳು ನಾನು ಫಸ್ಟ್ ಟೈಮೇ ನೋಡಿಸ್ತಾ ಇರೋದು ನಿಮಗೆ. ಅವರು ನಾನು ಸಹ ಫಸ್ಟ್ ಟೈಮೇ ನೋಡ್ತಾ ಇರೋದು. ಒಂದು ಜಾಗದಲ್ಲಿ ಐದಾರು ದೇವಸ್ಥಾನಗಳಿದೆ, ನೀವೆಲ್ಲವನ್ನೂ ಸಹ ಭೇಟಿ ಆಗ್ಬೋದು. ಭಾಳ ಅದ್ಭುತ ಗೈಸ್, ಭಾಳ ಅದ್ಭುತ. ಒಂದು ಸಾರಿ ಆದರೂ ಭೇಟಿ ಕೊಡಿ. ನಿಮ್ಮ ಕಷ್ಟಗಳೇನಾದರೂ. ಅಮಾವಾಸ್ಯೆ ಹುಣ್ಣಿಮೆ ದಿನ ಅಮ್ಮನವರ ಪೂಜೆ ಅದ್ಧೂರಿಯಾಗಿ ನಡೆಯುತ್ತೆ ಗೈಸ್. ನೀವು ಸಹ ಬಂದು ಭಾಗವಹಿಸ್ಬೋದು. ಅಮ್ಮನು ನಿಜವಾಗ್ಲೂ ನೂರು ಪರ್ಸೆಂಟು ಸತ್ಯ ಇದೆ ಅಮ್ಮನವರಿಗೆ. ನೀವೇನೇ ಸಂಕಲ್ಪ ಕಟ್ಕೊಂಡು ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಸಹ ಸಂಕಲ್ಪ ಕಟ್ಬೋದು ಗೈಸ್. ಅಷ್ಟೊಂದು ಪವರ್ಫುಲ್ ಆಗಿದ್ದಾಳೆ ಅಮ್ಮನು. ನೀವು ಸಹ ಬನ್ನಿ, ಫ್ಯಾಮಿಲಿ ಜೊತೆ ನೇಚರ್ನ ನೋಡಿ ಆನಂದ ಪಡೀರಿ. ಇನ್ನು ಮುಂದಕ್ಕೆ ಏನೇನಿದೆ ಸ್ವಾಮಿಗಳ ಹತ್ರ ನಾನು ಎಲ್ಲವನ್ನು ಕೇಳಿದ್ದೀನಿ, ಹೇಳ್ತಾರೆ.
ನಮಸ್ಕಾರ.
ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಶ್ರೀ ಆದಿಹಳ್ಳಿ ಅಮ್ಮನವರು, ಆದಿಹಳ್ಳಿ ಚೌಡೇಶ್ವರಿ ಅಮ್ಮನವರು. ಇದು ಇರುವ ಸ್ಥಳ ಬಂದ್ಬಿಟ್ಟು suryapura. ಈ suryapura ಅಂದರೆ ಸೂರ್ಯಾಂಜನೇಯ ದೇವಸ್ಥಾನದ ಪಕ್ಕದಲ್ಲೇ ಸಮೀಪದಲ್ಲೇ ಇದೆ. ಇದು ಬಂದ್ಬಿಟ್ಟು ಕಾಡಿನ ಮಧ್ಯೆ ಇರುವ ದೇವಾಲಯ. ಈ ಅಮ್ಮನವರ ಹತ್ರ ಬಂದ್ಬಿಟ್ಟು ಏನೇ ಒಂದು ಸಂಕಲ್ಪ ಮಾಡಿಕೊಂಡು ನೈವೇದ್ಯ ಮಾಡಿಟ್ರೆ ಅವ್ರು ಅನ್ಕೊಂಡಿದ್ದ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಆಗುತ್ತದೆ. ಇಲ್ಲಿ ಏನಂದರೆ ಅಮ್ಮನವ್ರಿಗೆ ಬಂದು ನೈವೇದ್ಯ ಮಾಡಿ ಇಟ್ಟು ಒಂಬತ್ತು ವಾರ ಬಂದು ಇಪ್ಪತ್ತೊಂದು ರೂಪಾಯಿ ಮೀಸಲು ಕಟ್ಬಿಟ್ಟು ಹೋದರೆ, ಅವ್ರು ಸಂಕಲ್ಪ ಮಾಡ್ಕೊಂಡು ಹೋದರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಅವ್ರ ಕೆಲಸ ಎಲ್ಲ ಪಕ್ಕ ಆಗುತ್ತೆ. ಹಾಗೂ ಅವರು ಎಲ್ಲ ಕೆಲಸ ಆದಮೇಲೆ ಅವ್ರ ಕೋರಿಕೆ ಏನಿದೆಯೋ ಎಲ್ಲ ಆದಮೇಲೆ ಬಂದು ಇಲ್ಲಿ ಅನ್ನದಾನ ಮಾಡ್ತಾರೆ. ಅನ್ನದಾನ ಅಂದರೆ ಅವರು ಮಾಂಸಾಹಾರ ಆಗ್ಬೋದು, ಸಿಹಿ ಊಟ ಆಗ್ಬೋದು, ಇಲ್ಲಿ ಅನ್ನದಾನ ಮಾಡಿಬಿಟ್ಟು ಹೋಗ್ತಾ ಇರ್ತಾರೆ ಅವರು. ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ, ಶನಿವಾರ, ಭಾನುವಾರ ಬಂದು ನಿಂಬೆಹಣ್ಣಿನ ಹಾರ, ನಿಂಬೆಹಣ್ಣಿನ ದೀಪ ಮತ್ತು ಬೆಲ್ಲದಚ್ಚಿನ ಹಾರ ಹಚ್ಬಿಟ್ಟು ತಾಯಿಗೆ ಸೇವೆ. ಏನಂದರೆ ಬರೋವಂಥ ಭಕ್ತಾದಿಗಳಿಗೆ ಉಳ್ಕೊಳ್ಳೋದಕ್ಕೆ ಸೂರ್ಯ ಆಂಜನೇಯ ಸ್ವಾಮಿ ಮಠ ಇದೆ. ಅಲ್ಲಿ ಬಂದು ಉಳ್ಕೊಂಡು ನಂತರ ಇಲ್ಲಿಗೆ ಬರ್ತಾರೆ ಭಕ್ತಾದಿಗಳು. ಬರಬೇಕಾದ್ರೆ ಶ್ರೀ ಸೂರ್ಯಾಂಜನೇಯ ಸ್ವಾಮಿ, ರಂಗನಾಥ ಸ್ವಾಮಿ, ಹರಿಹರೇಶ್ವರ, ಗುಡ್ಡೆ ಗಣಪತಿ, ಆದಿಹಳ್ಳಿ ಚೌಡೇಶ್ವರಿ ದೇವಿ.
ಸ್ವಾಮಿಗಳೇ, ಇನ್ನೊಂದು ಮಾಹಿತಿ ಕೊಡಿ. ಮೊದಲು ಎಲ್ಲಿ ಪೂಜೆ ಮಾಡ್ಕೊಂಡು ಬರಬೇಕು?
ಮೊದಲು ಗುಡ್ಡೆ ಗಣಪತಿಗೆ ಪೂಜೆ ಮಾಡಿ ನಂತರ ದೇವಿ ದರ್ಶನಕ್ಕೆ ಬರ್ತಾರೆ.
ಹೌದಾ?
ಹೌದು.